ರಾಜ್ಯ BJP ನಾಯಕರಿಗೆ ಶಾಕ್ ಮೇಲೆ ಶಾಕ್. ವಿಪಕ್ಷ ನಾಯಕನಿಗೆ ಸ್ವಪಕ್ಷದವರಿಂದಲೇ ವಿರೋಧ. BY ವಿಜಯೇಂದ್ರಗೂ ಬೆವರಿಳಿಸಿದ BJP ಶಾಸಕ. ರಾಜ್ಯ BJP ನಾಯಕರು ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡೋದು, ಸರ್ಕಾರದ ವಿರುದ್ಧ ಸುಳ್ಳು ಪೊಳ್ಳು ಆರೋಪಗಳನ್ನ ಮಾಡೋದು ಇತ್ತೀಚೆಗೆ ಕಾಮನ್ ಆಗಿ ಹೋಗಿದೆ. ಇದಕ್ಕೆ ಆಡಳಿತ ಪಕ್ಷದ ನಾಯಕರಷ್ಟೇ ಅಲ್ಲ, BJPಯ ಸ್ವಪಕ್ಷದ ನಾಯಕರೇ ಇದೀಗ R Ashok ಮತ್ತು BY Vijayendra ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಏನಿದು BJPಯೊಳಗೆ ದಗದಗಿಸುತ್ತಿರೋ ಬೆಂಕಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಲಾಲ್ ಬಜೆಟ್, ಪಾಕಿಸ್ತಾನ್ ಬಜೆಟ್, BJP ನಾಯಕರ ಬಾಯಲ್ಲಿ ಇಂಥ ಹೇಳಿಕೆಗಳು ಅದ್ಯಾಕೆ ಬರ್ತೇವೆ? ರಾಜ್ಯದ ಬಜೆಟ್ ನಲ್ಲಿ ಹಿಂದೂಗಳಿಗೆ ಅನುದಾನವನ್ನೇ ಕೊಟ್ಟಿಲ್ವಾ? ಕೊಟ್ಟಿದ್ರು BJP ನಾಯಕರು ಅದೇಕೆ ಈ ಬಜೆಟ್ ಅನ್ನ ಹಲಾಲ್ ಬಜೆಟ್ ಅಂತೇಳಿ ಬಿಂಬಿಸುತ್ತಿದ್ದಾರೆ? ಆ ಕುರಿತ ಇಂಟ್ರೆಸ್ಟಿಂಗ್ ಸಂಗತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರು BJPಗರ ಈ ಬಿಟ್ಟಿ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿದ್ದೇಗೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. congress ಕಚೇರಿಯಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಂ ಲಕ್ಷ್ಮಣ್ ಅವರು, ರಾಜ್ಯದ 7 ಕೋಟಿ ಜನಸಂಖ್ಯೆಯಲ್ಲಿ 14% ಜನರು ಮುಸ್ಲಿಮರು, ಕ್ರಿಶ್ಚಿಯನ್ನರು, ಜೈನರು, ಸಿಖ್ಖರು ಮತ್ತು ಬೌದ್ಧರಿದ್ದಾರೆ. ಜನಸಂಖ್ಯೆಯ ಆಧಾರದ ಮೇಲೆ ಹಣವನ್ನ ಹಂಚಿಕೆ ಮಾಡಬೇಕು. ಆದ್ದರಿಂದ ಮಾರ್ಗಸೂಚಿಗಳ ಪ್ರಕಾರ 14% ಅಲ್ಪಸಂಖ್ಯಾತ ಜನಸಂಖ್ಯೆಗೆ ಸರ್ಕಾರ 65,000 ಕೋಟಿ ರೂಪಾಯಿ ಹಂಚಿಕೆ ಮಾಡಬೇಕಿತ್ತು. ಆದ್ರೆ ಸರ್ಕಾರ ಅಲ್ಪಸಂಖ್ಯಾತರಿಗೆ ಕೇವಲ 4,300 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಇದು ಒಟ್ಟು ಬಜೆಟ್ ಗಾತ್ರದ 4.09 ಲಕ್ಷ ಕೋಟಿ ರೂಪಾಯಿಗಳಲ್ಲಿ ಕೇವಲ 1% ಮಾತ್ರ ಆಗಿದೆ. ಉಳಿದ 99% ಹಣವನ್ನ ಹಿಂದೂಗಳಿಗೆ ಮೀಸಲಿಡಲಾಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ BJP ನಾಯಕರು ಮುಸ್ಲಿಮರ ವಿರುದ್ಧ ಮಾತನಾಡುವ ಮೂಲಕ ರಾಜಕೀಯದಲ್ಲಿ ಬದುಕುಳಿದಿದ್ದಾರೆ. ಅವರ ಬಗ್ಗೆ ಮಾತನಾಡದೆ ಹೋದ್ರೆ ಅವರ ದೇಹದಲ್ಲಿ ರಕ್ತವೇ ಹರಿಯೋದಿಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, BJP ನಾಯಕರಿಗೆ ಬಜೆಟ್ ಹಂಚಿಕೆಗಳ ಬಗ್ಗೆ ಯಾವುದೇ ಜ್ಞಾನವಿಲ್ಲ, ಅವರಿಗೆ ಸಾಮಾನ್ಯ ಜ್ಞಾನವೂ ಇಲ್ಲ. R Ashok, Chalavadi Narayana Swamy ಮತ್ತು ಸಿಟಿ ರವಿ ಅವರಂತಹ BJP ನಾಯಕರು ಮುಸ್ಲಿಮರು, ಎಸ್ಸಿ ಎಸ್ಟಿ ಸಮುದಾಯಗಳ ವಿರುದ್ಧ ಮಾತನಾಡುವ ಮೂಲಕ ರಾಜಕೀಯದಲ್ಲಿ ಬದುಕುಳಿದಿದ್ದಾರೆ ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಕಿಡಿಕಾರಿದ್ದಾರೆ. ವಿಪಕ್ಷ ನಾಯಕರಾಗಲು R Ashok ಯೋಗ್ಯರಲ್ಲ, BJP ನಾಯಕರಿಂದಲೇ ಭಾರಿ ವಿರೋಧ. ಕರ್ನಾಟಕ BJPಯಲ್ಲಿ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಹಲವು ನಾಯಕರಿಂದ ಒತ್ತಾಯ ಕೇಳಿ ಬಂದಿದೆ. BY Vijayendra ಅವರನ್ನ ಕೂಡಲೇ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬದಲಾಯಿಸುವಂತೆ ಹೈಕಮಾಂಡ್ ಮುಂದೆ ಸಾಲುಗಟ್ಟಿ ನಿಂತಿದ್ದಾರೆ. ಇದರ ಬೆನ್ನಲ್ಲೇ R Ashok ಅವರ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ಬದಲಾಯಿಸುವ ಬಗ್ಗೆಯೂ ಒತ್ತಾಯ ಕೇಳಿ ಬಂದಿದೆ. ಸ್ವಪಕ್ಷ ನಾಯಕರಿಂದಲೇ ವಿಪಕ್ಷ ನಾಯಕನಾಗಿ R Ashok ಮುಂದುವರಿಯಲು ವಿರೋಧ ವ್ಯಕ್ತವಾಗಿದೆ. ಈ ಹಿಂದೆಯೂ ಬೆಳಗಾವಿ ಅಧಿವೇಶನದ ಸಮಯದಲ್ಲಿ R Ashok ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಸಮರ್ಥರಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿತ್ತು. ಇದೀಗ ಮತ್ತೆ R Ashok ವಿರುದ್ಧ ಅಪಸ್ವರ ಕೇಳಿ ಬಂದಿದೆ. ತಮ್ಮದೇ ಪಕ್ಷದ ನಾಯಕರ ಬಾಯಲ್ಲಿ ಈ ಮಾತು ಕೇಳಿ ಬಂದಿರೋದು ಅಚ್ಚರಿ ಮೂಡಿಸಿದೆ. ಅಷ್ಟಕ್ಕೂ ವಿಪಕ್ಷ ನಾಯಕರ ಬದಲಾವಣೆ ಬಗ್ಗೆ ಧ್ವನಿ ಎತ್ತಿರುವ BJP ನಾಯಕರಾದ್ರೂ ಯಾರು ಗೊತ್ತಾ? ಅವರು ಬೇರ್ಯಾರು ಅಲ್ಲ, ಯಶವಂತಪುರ BJP ಶಾಸಕ ಎಸ್ ಟಿ Somashekhar. ಹೌದು ವೀಕ್ಷಕರೇ, ಎಸ್ ಟಿ Somashekhar ಅವರು ವಿಪಕ್ಷದ ನಾಯಕರಾಗಿ R Ashok ಅವರು ಬೇಡ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯ ಬಜೆಟ್ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿರುವ ಎಸ್ ಟಿ Somashekhar, ಬಜೆಟ್ ಬಗ್ಗೆ ಸಂಪೂರ್ಣವಾಗಿ ಯಾವುದೇ ಅಧ್ಯಯನ ಮಾಡದೆ ಹೇಳಿಕೆ ನೀಡಿರುವ R Ashok ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಯೋಗ್ಯರಲ್ಲ ಅಂತೇಳಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದು ರಾಜ್ಯ BJPಯಲ್ಲಿ ಕೋಲಾಹಲಕ್ಕೆ ಕಾರಣವಾಗಿದೆ.
BJP ಅವರಿಗೆ ಅಧ್ಯಯನದ ಕೊರತೆ ಸಾಕಷ್ಟಿದೆ. ಸರಿಸುಮಾರು 197 ಪುಟಗಳ ಬಜೆಟ್ ಅನ್ನ ಸಂಪೂರ್ಣವಾಗಿ ಓದಿ ಅದರಲ್ಲಿರುವ ಅಂಶಗಳನ್ನ ಪರಿಶೀಲಿಸದೆ ಮನಬಂದಂತೆ ಹೇಳಿಕೆ ನೀಡುತ್ತಿದ್ದಾರೆ. ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಸೇರಿದಂತೆ ಎಲ್ಲ ವರ್ಗದವರ ಅಭಿವೃದ್ಧಿ ದೃಷ್ಟಿಯೊಂದಿಗೆ ಈ ಬಜೆಟ್ ಮಂಡಿಸಲಾಗಿದೆ ಅಂತೇಳಿ congress ಪರ ಎಸ್ ಟಿ Somashekhar ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಬಜೆಟ್ ಬಗ್ಗೆ ಸರಿಯಾಗಿ ಅಧ್ಯಯನ ಮಾಡದ ಕಾರಣದಿಂದಲೇ ವಿರೋಧ ಪಕ್ಷದ ಸ್ಥಾನದಲ್ಲಿರುವ R Ashok ಅವರು ಈ ಬಜೆಟ್ ಅನ್ನ ಹಲಾಲ್ ಬಜೆಟ್ ಅಂತ ಕರೆದಿದ್ದಾರೆ. BJP ಅವರಿಗೆ ಜನರ ಭಾವನೆಗಳನ್ನ ಕೆರಳಿಸುವುದೇ ದೊಡ್ಡ ಕೆಲಸವಾಗಿಬಿಟ್ಟಿದೆ ಅಂತೇಳಿ ತಮ್ಮದೇ ಪಕ್ಷದ ನಾಯಕರ ಬಗ್ಗೆ ಎಸ್ ಟಿ Somashekhar ದೂರಿದ್ದಾರೆ. ಬಜೆಟ್ ನಲ್ಲಿ ತಪ್ಪುಗಳಿದ್ದರೆ ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿರುವವರು ಅದನ್ನು ಸದನದ ಮುಂದೆ ಇಡುವ ಮೂಲಕ ಚರ್ಚೆ ನಡೆಸಬೇಕು. ಅದನ್ನ ಬಿಟ್ಟು ಪಕ್ಕದಲ್ಲಿದ್ದವರು ಯಾರೋ ಬೋಗಸ್ ಬಜೆಟ್ ಅಂದ್ರು ಅಂತ ಅದನ್ನೇ ರಿಪೀಟ್ ಮಾಡಬಾರ್ದು ಅಂತೇಳಿ R Ashok ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಜೆಟ್ ಬಗ್ಗೆ ಟೀಕೆಗೆ BJP ಪ್ರೀ ಪ್ಲಾನ್, ಆದ್ರೆ ಕೊನೆ ಕ್ಷಣದಲ್ಲಿ ಕಹಾನಿ ಮೇ ಟ್ವಿಸ್ಟ್. ಸಾಮಾನ್ಯವಾಗಿ ಬಜೆಟ್ ಮಂಡನೆಯಾದ ನಂತರ ಅದರಲ್ಲಿರುವ ಅಥವಾ ಇರಬೇಕಿದ್ದ ಸಂಗತಿಗಳನ್ನು ಆಧರಿಸಿ ಟೀಕೆ ಮಾಡುವುದು ಸಹಜ. ಆದ್ರೆ BJP ಮತ್ತು ಮೀಡಿಯಾಗಳು ಈಗೇನು ಬೊಬ್ಬಿರುತ್ತಾ ಇವೆಯಲ್ಲ, ಅದು ಬಜೆಟ್ ಮಂಡನೆಗೂ ಮೊದಲೇ ಹೀಗೆ ದಾಳಿ ಮಾಡಬೇಕು ಅಂತ ಫಿಕ್ಸ್ ಆಗಿತ್ತು. Congress ನಲ್ಲಿರೋ ಕೆಲ ಮಿತ್ರರಿಂದ ಬಜೆಟ್ ಬಗ್ಗೆ ಮಾಹಿತಿ ಪಡೆದ BJP ನಾಯಕರು ಅದರಂತೆ ಕಾರ್ಯತಂತ್ರವನ್ನ ಹೆಣೆದಿದ್ರು. ಯಾಕಂದ್ರೆ Congress ನಲ್ಲಿರೋ BJP ಮಿತ್ರರೊಬ್ಬರು ಈ ಸಲದ ಸಿದ್ದು ಬಜೆಟ್ ನಲ್ಲಿ ಅಲ್ಪಸಂಖ್ಯಾತರಿಗೆ 25,000 ಕೋಟಿ ರೂಪಾಯಿ ಭರ್ಜರಿ ಅನುದಾನ ಕೊಡ್ತಿದ್ದಾರೆ ಅಂತ ಹೇಳಿದ್ರಂತೆ. ಆತನ ಮಾತನ್ನ ನಂಬಿದ್ದ RSS ಮತ್ತು BJP ನಾಯಕರು ಬಜೆಟ್ ಮಂಡನೆಗೆ ಒಂದು ದಿನ ಮೊದಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಲಾಲ್ ಬಜೆಟ್, ಸಾವಿರ ಬಜೆಟ್ ಅಂತ ಬಿಂಬಿಸಲು ಪ್ಲಾನ್ ಮಾಡಿತ್ತು. ಅದಕ್ಕೆ ಬೇಕಾದ ಪ್ರಿಪರೇಷನ್ ಅನ್ನು ಮಾಡಿಕೊಂಡಿತ್ತು. BJP ಪರ ತುತ್ತೂರಿ ಊದೋ ಮೈನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡುವಂತೆ ಸೂಚಿಸಲಾಗಿತ್ತು. ಆದ್ರೆ ಬಜೆಟ್ ನಲ್ಲಿ ಅಲ್ಪಸಂಖ್ಯಾತರಿಗೆ siddaramaiah ಕೊಟ್ಟಿದ್ದು 25,000 ಕೋಟಿ ರೂಪಾಯಿ ಅಲ್ಲ, ಬದಲಿಗೆ ಸುಮಾರು 4,500 ಕೋಟಿ ರೂಪಾಯಿ. ಒಟ್ಟಾರೆ 4.09 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ನಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆಗೆ ಹೋಲಿಸಿದ್ರೆ ಇದು ಈಗ BJP ಮತ್ತು ಮೀಡಿಯಾಗಳು ಬೊಬ್ಬಿರಿಯುತ್ತಿರುವಂತೆ ಏನೇನೂ ಅಲ್ಲ. ಆದ್ರೆ BJP ಈ ಹಿಂದೆ ಅಲ್ಪಸಂಖ್ಯಾತರನ್ನ ನಿರ್ಲಕ್ಷಿಸಿದ್ದಕ್ಕಿಂತ siddaramaiah ಬಜೆಟ್ ನಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ ಅಲ್ಪಸಂಖ್ಯಾತರಿಗೆ ಒಂದಷ್ಟು ನೆಮ್ಮದಿ ಸಿಕ್ಕಿದೆಯಷ್ಟೇ. ಆದ್ರೆ ಕೊನೆ ಗಳಿಗೆಯಲ್ಲಿ ಲೆಕ್ಕಾಚಾರ ಉಲ್ಟಾ ಆಯ್ತು ಅಂತೇಳಿ BJP ನಾಯಕರು ಕಸಿವಿಸಿಗೊಂಡಿದ್ರು. ತಮ್ಮ ಪ್ರೀ ಪ್ಲಾನ್ ದಾಳಿಯಿಂದ ಹಿಂದೆ ಸರಿದ್ರೆ ಬಜೆಟ್ ಟೀಕಿಸಲು ತಮ್ಮ ಬಳಿ ವಾದವೇ ಇಲ್ಲದಂತಾಗುತ್ತೆ ಅಂತೇಳಿ ಕುಪಿತಗೊಂಡಿದ್ರು. ಅದಾಗಲೇ BJP ನಾಯಕರು ಕೇಶವ ಕೃಪಾ ಹೇಳಿಕೊಟ್ಟ ಹೇಳಿಕೆಗಳನ್ನ ಕಂಠಪಾಠ ಮಾಡಿಕೊಂಡಿದ್ರು. BJP ಪರ ತುತ್ತೂರಿ ಊದೋ ಮೀಡಿಯಾಗಳು ಸ್ಟೋರಿ ಬೋರ್ಡ್ ಸಿದ್ಧ ಮಾಡಿಕೊಂಡಿದ್ವು, ಪೋಸ್ಟರ್ ಹ್ಯಾಶ್ ಟ್ಯಾಗ್ಗಳು ಅಣಿಯಾಗಿದ್ವು. ಈಗ ರಣತಂತ್ರ ಬದಲಿಸಿದ್ರೆ ಪರ್ಯಾಯ ಟೀಕೆಯೇ ಇಲ್ಲದಂತಾಗಿ siddaramaiah ಬಜೆಟ್ ಜನಪ್ರಿಯವಾಗಿ ಬಿಡುತ್ತೆ ಅಂತ ನಿರ್ಧರಿಸಿದ ಕೇಶವ ಕೃಪಾ BJP ಮೀಡಿಯಾಗಳು ಆಗಿದ್ದಾಗಲಿ ಅಂತ ತುಕ್ಕು ಹಿಡಿದ ತಮ್ಮ ಹಲಾಲ್ ಅಸ್ತ್ರವನ್ನೇ ಜಳಪಿಸಿ ಈಗ ಅಕ್ಷರಶಃ ನಗೆ ಪಾಟಲಿಗೀಡಾಗುತ್ತಿವೆ. ಹಾಗಾದ್ರೆ siddaramaiah ಬಜೆಟ್ ಅನ್ನ ಹಲಾಲ್ ಬಜೆಟ್, ಸಾವಿರ ಬಜೆಟ್ ಅಂತ ಟೀಕಿಸುತ್ತಿರೋ ಮೀಡಿಯಾಗಳು ಮತ್ತು BJP ನಾಯಕರ ಈ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.